Social Democratic Trade Union Mangaluru ನಗರ ಜಿಲ್ಲಾ ಸಮಿತಿಗೆ ನೂತನವಾಗಿ ಆಯ್ಕೆಯಾದಂತಹ ಪದಾಧಿಕಾರಿಗಳ ಪದಗ್ರಹಣ ಕಾರ್ಯಕ್ರಮದ ಗಣ ಅಧ್ಯಕ್ಷತೆಯನ್ನು ಅಲಂಕರಿಸಿದಂತಹ ನಿಕಟಪೂರ್ವ ಅಧ್ಯಕ್ಷರಾದಂತಹ ಇರ್ಫಾನ್ ಖಾನರವರೇ, ಅದೇ ರೀತಿ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರೇ, ಎಲ್ಲರಿಗೂ ಕೂಡ ಶುಭ ಸಂಜೆಯ ಶುಭ ಕಾಮನೆಗಳನ್ನು ಸಲ್ಲಿಸ್ತಾ ಇದ್ದೇನೆ. ಈ ಸಂದರ್ಭದಲ್ಲಿ ಅಧ್ಯಕ್ಷೀಯ ಒಂದು ಮಾತನ್ನು ಅಥವಾ ಒಂದು ಭಾಷಣವನ್ನು ಖಂಡಿತವಾಗಿಯೂ ನಾನು ಈ ಸಂದರ್ಭದಲ್ಲಿ ಮಾಡಲಿಕ್ಕೆ ಇಷ್ಟಪಡುವುದಿಲ್ಲ. ಯಾಕೆಂತ ಹೇಳಿದರೆ ನಮ್ಮ ವೇದಿಕೆಯಲ್ಲಿರುವಂತಹ ಎಲ್ಲ ಗಣ್ಯರು ಎಲ್ಲರಿಗೂ ಕೂಡ ಒಂದಲ್ಲ ಒಂದು ರೀತಿಯಲ್ಲಿ ಅರಿವುಳ್ಳವರಾಗಿದ್ದಾರೆ, ಒಳ್ಳೊಳ್ಳೆಯ ಭಾಷಣಕಾರರಾಗಿದ್ದಾರೆ. ಈಗಾಗಲೇ ನಮ್ಮ ಮುಂದೆ ಎಲ್ಲ ರೀತಿಯಲ್ಲೂ ಕೂಡ ಅವರು ವಿಷಯವನ್ನು ಮಂಡನೆ ಮಾಡಿದ್ದಾರೆ. ಆದುದರಿಂದ ನಾನು ಹೆಚ್ಚಾಗಿ ಮಾತಾಡಲಿಕ್ಕೆ ಹೋಗ್ತಾ ಇಲ್ಲ. ಅದರಲ್ಲೂ ಕೂಡ ಕೆಲವೊಂದು ಅತಿಥಿಗಳು ಈಗ ನಮ್ಮ ಮುಂದೆ ಕೆಲವೊಂದು ವಿಚಾರಗಳನ್ನು ನಮ್ಮ ಮುಂದೆ ಇಟ್ಟಿದ್ದಾರೆ. ಅದರಲ್ಲಿ ನಮ್ಮ ರಾಜ್ಯ ನಾಯಕರಾದಂತಹ ಅತಾವುಲ್ಲಾ ಸರ್ ಅವರು ಕಾರ್ಮಿಕರ ಬಗ್ಗೆ ಬಹಳ ಸ್ಪಷ್ಟವಾಗಿ ಯಾವ ರೀತಿ ನಮಗೆ ಸವಿಸ್ತಾರವಾಗಿ ಅದನ್ನು ವಿವರಿಸಬೇಕು ಆ ರೀತಿಯಲ್ಲಿ ಅವರು ವಿವರಿಸಿದ್ದಾರೆ. ಅದೇ ರೀತಿ ಇನ್ನೋರ್ವ ಮುಖ್ಯ ಅತಿಥಿ ಭರತ್ ಕುಮಾರ್ ಸರ್ ಅವರು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿರಪರಿಚಿತರು, ಎಲ್ಲರೊಂದಿಗೆ ಒಂದು ಒಳ್ಳೆಯ ರೀತಿಯಲ್ಲಿ ಒಂದು ವ್ಯವಹಾರವನ್ನು ಮಾಡುವಂಥವರು, ಒಂದು ಹಸನ್ಮುಖ ರೀತಿಯಲ್ಲಿ ಮಾತನಾಡುವಂಥವರು. ಅವರು ಕೂಡ ಒಂದು ಒಳ್ಳೆಯ ರೀತಿಯಲ್ಲಿ ಈಗ ನಮ್ಮ ಮುಂದೆ ಭಾಷಣವನ್ನು ಮಾಡಿದ್ದಾರೆ, ಸವಿಸ್ತಾರವಾಗಿ ನಮ್ಮ ಮುಂದೆ ವಿಷಯವನ್ನು ಮಂಡನೆ ಮಾಡಿದ್ದಾರೆ. ಅದೇ ರೀತಿ ನಾವು ತೆಗೆದು ನೋಡುವುದಾದರೆ ವಿಷ್ಣುಮೂರ್ತಿ ಸರ್ ಅವರು ನಮ್ಮ ಪ್ರತಿಯೊಂದು, ನಾವು ಕಳೆದ ಒಂದು ವರ್ಷಗಳಲ್ಲಿ ನಿರಂತರವಾಗಿ ಇಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಹಲವಾರು ಹೋರಾಟಗಳನ್ನು ನಾವು ಮಾಡಿದ್ದೇವೆ. ಆ ಸಂದರ್ಭದಲ್ಲಿ ಅವರು ನಮ್ಮ ಮುಖ್ಯ ಅತಿಥಿಯಾಗಿ ನಮ್ಮೊಂದಿಗೆ ಅವರು ಸೇರಿಕೊಳ್ತಾರೆ. ಅದು ಮಾತ್ರವಲ್ಲ, ಸಂದರ್ಭಕ್ಕೆ ಸಹಿತವಾಗಿ ಯಾವ ರೀತಿ ನಮ್ಮ ಮುಂದೆ ಅವರು ವಿಷಯ ಮಂಡನೆ ಮಾಡಬೇಕು ಅದೇ ರೀತಿಯಾಗಿ ಅವರು ಬಹಳ ಸ್ಪಷ್ಟವಾಗಿ ಇವತ್ತು ಕೂಡ ನಮ್ಮ ಮುಂದೆ ಅವರು ವಿಷಯ ಮಂಡನೆ ಮಾಡಿದ್ದಾರೆ. ಅದೇ ರೀತಿ ಬೇರೆ ನಾವು ಇನ್ನೂ ಹೇಳುವುದಾದರೆ ವಿಷ್ಣುಮೂರ್ತಿ ಸ ಇವರು ನಮ್ಮ ವಿಶ್ವಕುಮಾರ್ ಅವರಿದ್ದಾರೆ. ವಿಶ್ವಕುಮಾರ್ ಪಾಪ ಅವರ ಬಗ್ಗೆ ನಾವು ಹೇಳುವುದಾದರೆ ನಿರಂತರವಾಗಿ ನಾನು ಮೊನ್ನೆಯಿಂದ ಅವರೊಂದಿಗೆ ಮಾತಾಡ್ತಾ ಇದ್ದೇನೆ, ಒಳ್ಳೆ ರೀತಿಯಲ್ಲಿ ನಮ್ಮೊಂದಿಗೆ ಸಹಕರಿಸ್ತಾರೆ. ಅದು ಮಾತ್ರ ಅಲ್ಲ, ಅವರೀಗ ಮಾತಾಡಲಿಕ್ಕೆ ಅವರಿಗೆ ಕೊಡುವುದಾದರೆ ಅವರಷ್ಟು ಇಲ್ಲಿ ಮಾತನಾಡುವವರು ಯಾರು ಇಲ್ಲ ಅಂತ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ. ಅಷ್ಟು ಒಳ್ಳೆಯ ಅರಿವುಳ್ಳವರಾಗಿದ್ದಾರೆ. ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಎಲ್ಲರಿಗೂ ಕೂಡ ಗೊತ್ತಿರುವಂತಹ ಒಬ್ಬ ಹೋರಾಟಗಾರರಾಗಿದ್ದಾರೆ ನಮ್ಮ ವಿಸು ಸರ್ ಅವರು. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇನೆ. ಅದೇ ರೀತಿ ಆಟೋ ರಾಜ ಕನ್ಮಾರ್, ನಮ್ಮ ಮುಡಿಪು ಕ್ಷೇತ್ರದಲ್ಲಿ ನಾವು ತೆಗೆದು ನಾವು ನೋಡುದಾದರೆ ನೋಡುವುದಾದರೆ ಹಲವಾರು ಹೋರಾಟಗಳನ್ನು ಮಾಡಿದಂತಹ, ಹಲವಾರು ಜನಸೇವೆಗಳನ್ನು ಮಾಡಿದಂತಹ ಆಟೋ ರಾಜ ಕನ್ಮಾರ್ ಅಧ್ಯಕ್ಷರಾದಂತಹ ಸಿದ್ದಿಕ್ ಸರ್ ಇದ್ದಾರೆ. ಅವರು ಕೂಡ ಒಂದು ಒಳ್ಳೆಯ ವಾಗ್ಮಿ ಕೂಡ ಆಗಿದ್ದಾರೆ. ಅವರು ನಮ್ಮ ಮುಂದೆ ಇವತ್ತು ನಾವು ಕರೆದಕ್ಕೆ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಅವರು ಬಂದು ನಮ್ಮೊಂದಿಗೆ ಕೈ ಜೋಡಿಸಿದ್ದಾರೆ. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇನೆ. ಅದೇ ರೀತಿ ಇನ್ನಿತರ ಇಲ್ಲಿ ನೋಡೋದಾದರೆ ಮೊಹಮ್ಮದ್ ಜಪ್ಪು ಇವರು ನಮ್ಮ ಭಾರತ ದೇಶದ ಒಂದು ಸೇನಾನಿಯಾಗಿ ಕಾರ್ಯನಿರ್ವಹಿಸಿದಂತಹ ಒಬ್ಬ ಯೋಧರಾಗಿದ್ದಾರೆ. ಅವರು ಕೂಡ ನಾವು ಹಲವಾರು ಬಾರಿ ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ನಾವು ಅವರನ್ನು ಕರೆದಂತಹ ಸಂದರ್ಭದಲ್ಲಿ ಪ್ರತಿ ಕಾರ್ಯಕ್ರಮಕ್ಕೂ ಕೂಡ ಆ ಸಮಯಕ್ಕೆ ಸರಿಯಾಗಿ ಬಂದು ನಮ್ಮೊಂದಿಗೆ ಸೇರಿಕೊಳ್ಳುವಂತಹ ಒಬ್ಬ ಭಾರತದ ಸೇನಾನಿಯಾಗಿದ್ದಾರೆ ಮೊಹಮ್ಮದ್ ಜಪ್ಪುರವರು. ಅವರನ್ನು ಕೂಡ ನಾನು ಈ ಸಂದರ್ಭದಲ್ಲಿ ಗೌರವಿಸ್ತಾ ಇದ್ದೇನೆ. ಅದೇ ರೀತಿ ತುಂಬ ಈ ಒಂದು ಈ ಒಂದು ಸಭಾ ಕಾರ್ಯಕ್ರಮಕ್ಕೆ ನಾವು ಯಾರನ್ನೆಲ್ಲ ಗೆಸ್ಟಾಗಿ ಇನ್ವೈಟ್ ಮಾಡಿದ್ದೆವು ಎಲ್ಲರೂ ಕೂಡ ಇವತ್ತು ನಮ್ಮ ಈ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಬಂದು ಕೈ ಜೋಡಿಸಿದ್ದಾರೆ. ಅದು ಮಾತ್ರವಲ್ಲ, ಅವರ ಶುಭಾಶಯವನ್ನು ನಮ್ಮ ಫೋನ್ ಮುಖಾಂತರ ಕೂಡ ನಮ್ಮೊಂದಿಗೆ ಅವರು ಹಂಚಿಕೊಂಡಿದ್ದಾರೆ. ಅದೇ ರೀತಿ ಸಮಯಕ್ಕೆ ಸರಿಯಾಗಿ ನಮ್ಮೊಂದಿಗೆ ಬಂದು ಕೈ ಜೋಡಿಸಿದ್ದಾರೆ. ಎಲ್ಲರೂ ಈ ಒಂದು ಈ ಸಂದರ್ಭದಲ್ಲಿ ನಮ್ಮ ಈ ಒಂದು ಸಭಾ ಕಾರ್ಯಕ್ರಮವನ್ನು ಉದ್ದೇಶಿಸಿ ಬಹಳ ಸ್ಪಷ್ಟವಾಗಿ, ಬಹಳ ಚಂದವಾಗಿ ಎಲ್ಲರಿಗೂ ಕೂಡ ಅರ್ಥವಾಗುವ ರೀತಿಯಲ್ಲಿ ಕಾರ್ಮಿಕರ ಪರವಾಗಿ ಮುಂದಿನ ದಿನಗಳಲ್ಲಿ ತಾವುಗಳು ನಿಮಗೆ ಸಿಕ್ಕಿದಂತಹ ಈ ಒಂದು ಈ ಒಂದು ಅಧ್ಯಕ್ಷ ಸ್ಥಾನವ ಅಥವಾ ನಿಮಗೆ ಸಿಕ್ಕಿದಂತಹ ಅಧಿಕಾರವನ್ನು ನೀವು ಅದನ್ನು ಸರಿಯಾಗಿ ನಿಭಾಯಿಸಬೇಕೆಂಬ ಕಿವಿ ಮಾತನ್ನು ಕೂಡ ನಮ್ಮೊಂದಿಗೆ ಅವರು ನೀಡಿದ್ದಾರೆ. ಖಂಡಿತವಾಗಿಯೂ ಎಲ್ಲ ಅತಿಥಿಗಳಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತಾ ಇದ್ದೇನೆ, ಆ ಸೃಷ್ಟಿಕರ್ತನ ಅನುಗ್ರಹದಿಂದ ಇವತ್ತು ಮಂಗಳೂರು ನಗರ ಜಿಲ್ಲೆಯ ಅಧ್ಯಕ್ಷ ನನಗೆ ಸಿಕ್ಕಿದೆ. ಖಂಡಿತವಾಗಿಯೂ ನಿಮ್ಮೆಲ್ಲರ ಸಹಕಾರದಿಂದ ಮುಂದಿನ ದಿನಗಳಲ್ಲಿ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಿರಂತರವಾಗಿ ಕಾರ್ಮಿಕರ ಪರವಾಗಿ ನಾವು ಹಗಲು ರಾತ್ರಿ ನೋಡದೆ ನಿರಂತರವಾಗಿ ನಾವು ಅವರ ಪರವಾಗಿ ಹೋರಾಟವನ್ನು ಮಾಡ್ತೇವೆಂದು ಈ ಸಂದರ್ಭದಲ್ಲಿ ಹೇಳಿಕೊಳ್ಳುತ್ತಾ ಅವಕಾಶಕ್ಕಾಗಿ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನನ್ನ ಒಂದೆರಡು ಮಾತುಗಳನ್ನು ನಾನು ವಿರಾಮಗೊಳಿಸ್ತಾ ಇದ್ದೇನೆ. ಅದರೊಂದಿಗೆ ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಯ ನಾನಾ ಭಾಗದಿಂದ, ಅದು ಮುಲ್ಕಿ ಮೂಡಬಿದ್ರೆ ಆಗಿರ್ಬೋದು, ಅಥವಾ ಸುರತ್ಕಲ್ ಚೊಕ್ಕಬೆಟ್ಟ ಆಗಿರ್ಬೋದು, ಉಳ್ಳಾಲ ಆಗಿರ್ಬೋದು, ಬಂಟ್ವಾಳ ತಾಲೂಕು ಆಗಿರ್ಬೋದು, ಹೀಗೆ ಬೇರೆ ಬೇರೆ ಪ್ರದೇಶಗಳಿಂದ ಹಲವಾರು ನಮ್ಮ ಕಾರ್ಯಕರ್ತರು ಬಂದಿದ್ದಾರೆ, ನಾಯಕರು ಬಂದಿದ್ದಾರೆ. ಅವರಿಗೂ ಕೂಡ ನಾನು ಈ ಸಂದರ್ಭದಲ್ಲಿ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ನಿಮ್ಮ ಉಪಸ್ಥಿತಿಯನ್ನು ನಾನು ಗೌರವಿಸುತ್ತಾ ನನ್ನ ಮಾತಿಗೆ ನಾನು ವಿರಾಮ ಹಾಕ್ತೇನೆ. ಜೈ ಹಿಂದ್, ಜೈ ಎಸ್ ಟಿ ಟಿ.